ಕವಿರತ್ನ ಎಂಬ ಬಿರುದು ಯಾರಿಗಿದೆ? ಆಪ್ಷನ್ ಎ ಪುರಂದರದಾಸರಿಗೆ, ಆಪ್ಷನ್ ಬಿ ಕನಕದಾಸರಿಗೆ, ಆಪ್ಷನ್ ಸಿ ಪುಂಗಿದಾಸರಿಗೆ, ಆಪ್ಷನ್ ಡಿ ಕಾಳಿದಾಸರಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಳಿದಾಸರಿಗೆ ಕವಿರತ್ನ ಎಂಬ ಬಿರುದಿದೆ. ಡಾಕ್ಟರ್ ರಾಜ್ಕುಮಾರ್ ರವರ ದೇವತಾ ಮನುಷ್ಯ ಅವರ ಎಷ್ಟನೇ ಚಿತ್ರವಾಗಿದೆ? ಆಪ್ಷನ್ ಎ ಇಪ್ಪತ್ತನೇ ಚಿತ್ರ, ಆಪ್ಷನ್ ಬಿ ಇನ್ನೂರೈವತ್ತನೇ ಚಿತ್ರ, ಆಪ್ಷನ್ ಸಿ ನೂರೈವತ್ತನೇ ಚಿತ್ರ, ಆಪ್ಷನ್ ಡಿ ಇನ್ನೂರನೇ ಚಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ನೂರನೇ ಚಿತ್ರ. ಸಂಸ್ಕೃತ ಭಾಷಾ ಲಿಪಿ ಯಾವುದು? Option A Hindi, option B Sanskrit, option C Tamil, option D Devanagari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೇವನಾಗರಿ. ಬೆಂಗಳೂರು ನಗರಕ್ಕೆ ಸಮಸ್ಯೆಯಾಗಿರುವುದು ಯಾವುದು? ಆಪ್ಷನ್ ಎ ರಾಜ್ಯ, ಆಪ್ಷನ್ ಬಿ ವ್ಯಾಜ್ಯ, ಆಪ್ಷನ್ ಸಿ ಮಧ್ಯ, ಆಪ್ಷನ್ ಡಿ ತ್ಯಾಜ್ಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತ್ಯಾಜ್ಯ. ಭೂಮಿಯು ಯಾರ ಸುತ್ತ ಸುತ್ತುತ್ತದೆ? Option A Shukra, option B Guru, option C Chandra, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯ. ಪುರಾಣದ ಪ್ರಕಾರ ಅಸುರರ ಗುರು ಯಾರು? Option A Vishwamitra, option B Agastya Maharshi, option C Chandra, option D Shukracharya.
ಸರಿಯಾದ ಉತ್ತರ ಆಪ್ಷನ್ ಡಿ ಶುಕ್ರಾಚಾರ್ಯ. ಮೊಬೈಲ್ನ ಹಿಂದೆ ಹಣವನ್ನು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಹಾಳಾಗುತ್ತದೆ, ಆಪ್ಷನ್ ಬಿ ಕಡಿಮೆ ಬಾಳಿಕೆ ಬರುತ್ತದೆ, ಆಪ್ಷನ್ ಸಿ ಹೆಚ್ಚು ಬಾಳಿಕೆ ಬರುತ್ತದೆ, ಆಪ್ಷನ್ ಡಿ ಡ್ಯಾಮೇಜ್ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡ್ಯಾಮೇಜ್ ಆಗುತ್ತದೆ. ಎರಡು ಸಾವಿರದ ಎರಡು ಜುಲೈ ಇಪ್ಪತ್ತೆರಡರಂದು ಡಾಕ್ಟರ್ ಕಲಾಂ ಅವರು ಯಾವ ಹುದ್ದೆಗೆ ಪ್ರಮಾಣ ವಚನ ಸ್ವೀಕರಿಸಿದರು? ಆಪ್ಷನ್ ಎ ಕಾರ್ಯದರ್ಶಿ, ಆಪ್ಷನ್ ಬಿ ಅಧಿಕಾರಿ, ಆಪ್ಷನ್ ಸಿ ಪ್ರಧಾನಮಂತ್ರಿ, ಆಪ್ಷನ್ ಡಿ ರಾಷ್ಟ್ರಪತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿ. ಹೈವೇ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕವಲುದಾರಿ, ಆಪ್ಷನ್ ಬಿ ಕಿರುದಾರಿ, ಆಪ್ಷನ್ ಸಿ ಕಾಲುದಾರಿ, ಆಪ್ಷನ್ ಡಿ ಹೆದ್ದಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹೆದ್ದಾರಿ. ರಮೇಶ್ ದ್ವಿಪಾತ್ರದಲ್ಲಿ ನಟಿಸಿದ ಚಿತ್ರ ಯಾವುದು? Option A Hoomale, option B Amruthavarshini, option C Shrigandha, option D Ulta Palta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಲ್ಟಾ ಪಲ್ಟಾ. ಕೈಯಲ್ಲಿ ಮಚ್ಚೆ ಇದ್ದರೆ ಏನರ್ಥ? ಆಪ್ಷನ್ ಎ ಬುದ್ಧಿವಂತರು, ಆಪ್ಷನ್ ಬಿ ಕೋಪಿಷ್ಠರು, ಆಪ್ಷನ್ ಸಿ ಆಲಸಿಗಳು, ಆಪ್ಷನ್ ಡಿ ಅದೃಷ್ಟವಂತರು. ಸರಿಯಾದ ಉತ್ತರ ಆಪ್ಷನ್ ಡಿ ಅದೃಷ್ಟವಂತರು. ಸೃಷ್ಟಿಕರ್ತ ಎಂದು ಯಾರನ್ನು ಕರೆಯುತ್ತಾರೆ? Option A Anjaneya, option B Shiva, option C Vishnu, option D Brahma.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಅಧಿನಿಯಮವನ್ನು ಜಾರಿಗೆ ತಂದ ಸಮ್ಮಿಶ್ರ ಸರ್ಕಾರ ಯಾವುದು? ಆಪ್ಷನ್ ಎ ತೃತೀಯ ರಂಗ, option B A P D, option C N D A, option D U P A. ಸರಿಯಾದ ಉತ್ತರ option D U P A. Shri Raghavendra ಸ್ವಾಮಿಗಳು ಎಲ್ಲಿ ನೆಲೆಸಿದ್ದಾರೆ? ಆಪ್ಷನ್ ಎ ಶಿರಡಿಯಲ್ಲಿ, ಆಪ್ಷನ್ ಬಿ ಶ್ರೀಶೈಲದಲ್ಲಿ, ಆಪ್ಷನ್ ಸಿ ವಾರಣಾಸಿಯಲ್ಲಿ, ಆಪ್ಷನ್ ಡಿ ಮಂತ್ರಾಲಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ನೆಲೆಸಿದ್ದಾರೆ. ರಮಾ ಎಂದರೆ ಯಾರು? Option A Kali, option B Sharade, option C Parvati, option D Lakshmi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಿ ಎಂದರೆ ರಮಾ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.